ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ಶಿರಾ ತಾಲೂಕಿಗೆ ನನಗನ್ನಿಸ್ತದೆ, ಇಲ್ಲಿ ಬಂದಮೇಲೆ ಗೊತ್ತಾಯ್ತು ಇಷ್ಟೊಂದು ಇತಿಹಾಸ ಇದೆ ಅಂತ ಅಂದ್ಬಿಟ್ಟು. ಮನುಷ್ಯನಿಗೆ ಏನೇ ಮಾಡಬೇಕಾದ್ರೂ ಇಂಥ ವಿಧಿವಿಧಾನಗಳನ್ನು, ದೈವ ಗುಡಿ ಗೋಪುರಗಳನ್ನು ಕಟ್ಟೋದು ಸುಲಭದ ಕೆಲಸ ಅಲ್ಲ. ಬಹುತೇಕರ ಹತ್ರ ಲಕ್ಷಾಂತರ ಕೋಟಿ, ಸಾವಿರಾರು ಕೋಟಿ ದುಡ್ಡಿದೆ. ಆದರೆ ಇವೆಲ್ಲ ಮನಸ್ಸು ಬರಬೇಕು. 9-10 ತಿಂಗಳಲ್ಲೇ ಮಾಡಿದ್ರು ಅಂತ ಜಯಚಂದ್ರ ಸಾಹೇಬರು ಇವಾಗ ತಾನೇ ಹೇಳ್ತಾಯಿದ್ರು. ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇದು ಎಲ್ಲವೂ ಕೂಡ ಶಿವಾಜಿ ಮಹಾರಾಜರ ಕಾಲದಿಂದ ನಡ್ಕೊಂಡು ಬಂದಿರತಕ್ಕಂಥ ಒಂದು ವಾಡಿಕೆ ಪದ್ಧತಿ. ಆ ಕುಟುಂಬ ಎಷ್ಟು ಜನ ಇದ್ದಾರೆ ಸದಸ್ಯರು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಸತ್ಸಂಪ್ರದಾಯ, ಈ ದೇಶದ ಇತಿಹಾಸವನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸ್ತಕ್ಕಂಥದ್ದಕ್ಕೆ ಹಿಂದೂ ದೇಶ ಹಿಂದೂ ದೇಶದಲ್ಲೇ ಇರಬೇಕು ಅನ್ನುವ ಒಂದು ದೂರದೃಷ್ಟಿಗೆ ಇವ್ರು ಮಾಡಿರ್ತಕ್ಕಂಥ ಕೊಡುಗೆ ಅಪಾರವಾಗಿದೆ. ಇದನ್ನು ನಾವೆಲ್ಲರೂ ಕೂಡ ಮುಂದಿನ ಪೀಳಿಗೆ ಬಿಡ್ತಾ ಇದ್ದಾರೆ. ಒಂದು ಸತ್ಯ, ಪ್ರಪಂಚದಲ್ಲಿ ವಿಶೇಷವಾಗಿ ಭಾರತ ದೇಶದಲ್ಲಿ ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಒಂದು ದೂರದೃಷ್ಟಿಯ ಚಿಂತನೆ, ಭವಿಷ್ಯ ಭಾರತವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಕ್ಕಂಥದ್ರಲ್ಲಿ ನಮ್ಮ ಸತ್ಸಂಪ್ರದಾಯಗಳನ್ನು ಮುಂದುವರಿಸ್ತಕ್ಕಂಥದ್ದಕ್ಕೆ ಇದು ಒಂದು ದೊಡ್ಡ ಯಾತ್ರಾ ಸ್ಥಳ ಆಗ್ತದೆ. ಮುಂದೊಂದು ದಿನ ನನಗನ್ನಿಸ್ತದೆ ಈ ರೋಡನ್ನು ಕೂಡ ದೊಡ್ಡದು ಮಾಡಬೇಕಾಗುತ್ತೆ ಅಂತ ಕಾಣಿಸ್ತದೆ. ಒಳ್ಳೆ ಕೆಲಸ ಮಾಡಿದ್ದಾರೆ ಅವ್ರು, ನಾನು ಆಭಾರಿಯಾಗಿರ್ತೀನಿ, ಋಣಿಯಾಗಿರ್ತೀನಿ. ಇಂಥ ಕೆಲಸಗಳು ಮಾಡೋದಕ್ಕೆ ಕೆಲವ್ರಿಗೆ ಮಾತ್ರ ಇಚ್ಛಾಶಕ್ತಿ ಇರ್ತದೆ. ಅಂಥ ಇಚ್ಛಾಶಕ್ತಿ ಉಳ್ಳವರಾಗಿ ಮಾಡಿರ್ತಕ್ಕಂಥ ಈ ಕುಟುಂಬಕ್ಕೆ ಮತ್ತು ಇದ್ರ ಜೊತೆಯಲ್ಲಿ ಇವ್ರ ಜೊತೆಯಲ್ಲೇ ಇದ್ದುಕೊಂಡು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕೂಡ ಕೈಗೆತ್ಕೊಂಡು ಸಮಸ್ಯೆ ಬಗೆಹರಿಸಿ ಕೇವಲ 9 ತಿಂಗಳಲ್ಲೇ ಮುಗಿಸ್ತಕ್ಕಂಥದ್ದಕ್ಕೆ ಈ ಭಾಗದ ಶಾಸಕರು ಮತ್ತು ಮಾಜಿ ಮಂತ್ರಿಗಳಾದ ಸನ್ಮಾನ್ಯ ಜಯಚಂದ್ರ ಅವರು ಮತ್ತು ಇನ್ನಿತರ ಯಾರ್ಯಾರು ಸಹಕಾರರಿದ್ದಾರೆ ಅವರೆಲ್ಲರಿಗೂ ನಾನು ಆಭಾರಿಯಾಗಿರ್ತೇನೆ.
ಸಂಘದ ಪದಾಧಿಕಾರಿ
ಸಂಘ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವುದೇ ಒಂದು ವ್ಯಕ್ತಿ ಶಕ್ತಿ ಆಗಬೇಕಾದ್ರೆ ಇವೆಲ್ಲವೂ ನೋಡಿ ಅರ್ಥ ಮಾಡ್ಕೋಬೇಕಾಗಿದೆ.
ಸಮಸ್ತ.
ಅರ್ಥ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಒಂದು ಒಳ್ಳೆಯ ತಾಣವನ್ನು ಇವತ್ತು ಈ ಕುಟುಂಬಗಳು ಮಾಡಿದ್ದಾರೆ. ಇಂಥ ಒಳ್ಳೆಯ ಕೆಲಸಕ್ಕೆ ನಾವು ಬಂದು ನಮ್ಮನ್ನು ಕೂಡ ಇದು ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಆ ಸಂಸ್ಥೆಯವರಿಗೆ ಮತ್ತು ಆ ಕುಟುಂಬಕ್ಕೆ ನಾನು ಋಣಿಯಾಗಿದ್ದೀನಿ.
ಸರ್, ಬಾಂಗ್ಲಾ ನುಸುಳುಕೋರರ ಬಗ್ಗೆ ಏನು ಹೇಳ್ತೀರಾ? ಕರ್ನಾಟಕದಲ್ಲಿ 20 ಲಕ್ಷ.
ಒಂದು ನಿಮಿಷ ತಾಳಪ್ಪ, ನುಸುಳುಕೋರರು ಈ ದೇಶದಲ್ಲಿ ಕರ್ನಾಟಕದಲ್ಲಿ ಇದ್ದಾರೆ ಎಲ್ಲವೂ ಕೂಡ ಇನ್ನೊಂದು 6-7 ತಿಂಗಳು ಆದಮೇಲೆ ವೆಸ್ಟ್ ಬೆಂಗಾಲ ಮುಗಿದ ಮೇಲೆ ಎಲ್ಲ ನುಸುಳುಕೋರರು ತಾವೇ ತಾನೇ ಕೊಡುತ್ತಾರೆ.